Hi friends, welcome to Deepa Kitchen. ಇವತ್ತು ನಾವು ಮಾಡ್ತಾ ಇರುವ ರೆಸಿಪಿ ಪನ್ನೀರ್ ಬಿರಿಯಾನಿ ನೋಡ್ರಿ. ಇದು ನೀವು ಬೆಳಿಗ್ಗೆ ನಾಷ್ಟಕ್ಕೂ ಮಾಡ್ಕೋಬೋದ್ರಿ, ಇಲ್ಲ ಸಂಡೇ ಸ್ಪೆಷಲ್ಲು ಮಾಡ್ಕೋಬೋದು ನೋಡ್ರಿ. ಬರ್ರಿ, ಇದು ಹೆಂಗೆ ಮಾಡೋದಂತ ನೋಡೋಣ್ರಿ. ಮೊದಲ ಇಲ್ಲಿ ನಾನು ಪನ್ನೀರ್ ಒಂದು 500 ಗ್ರಾಮ್ ಅಷ್ಟು ಪನ್ನೀರ್ ತೊಗೊಂಡೇನ್ರಿ. ಅದಕ್ಕೆ ರೆಡ್ ಚಿಲ್ಲಿ ಪೌಡ್ರ್, ಧನಿಯಾ ಪುಡಿ, ಜೀರಾ ಪುಡಿ, ರುಚಿಗೆ ತಕ್ಕಷ್ಟೇ ಉಪ್ಪು ಹಾಕೊಂಡು ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಮಂತ್ರಿ. ಮೊದಲ ಮಿಕ್ಸ್ ಮಾಡ್ಕೋದ್ರಿಂದ ಟೇಸ್ಟ್ ಸೂಪರಾಗಿ ಬರ್ತೈತಿ ನೋಡ್ರಿ. ನೆಕ್ಸ್ಟ್ ಒಂದು ಕುಕ್ಕರ್ ಇಟ್ಕೊಂಡೇನ್ರಿ. ಕುಕ್ಕರ್ದಾಗ ಸ್ವಲ್ಪ ಎಣ್ಣೆ ಹಾಕೋಬೇಕ್ರಿ. ಎಣ್ಣೆ ಏನು ಬಿಸಿ ಆಗ್ತೈತಲ್ರಿ, ಈ ಪನ್ನೀರ ಒಂದ್ 2 ನಿಮಿಷ ಫ್ರೈ ಮಾಡ್ಕೊಳಮಂತ್ರಿ. ಸ್ವಲ್ಪ ರೆಡ್ ಕಲರ್ ಚೇಂಜ್ ಆಗುತ್ತನ್ನಾರ ಅಷ್ಟೇ ರೀ. ನೆಕ್ಸ್ಟ್ ಪನ್ನೀರ್ನ ತೆಗೆದು ಸೈಡಿಗೆ ಇಟ್ಕೊಂಡೇನ್ರಿ. ಅದೇ ಕುಕ್ಕರ್ಗೆ ಸ್ವಲ್ಪ ಬಟರ್ ಹಾಕೊಂಡೇನ್ರಿ. ಬಿರಿಯಾನಿಯಲ್ಲಿ ದಾಲ್ಚಿನ್ನಿ, ಲವಂಗ, ಒಂದು ಚಮಚ ಆಗೋಷ್ಟು ಜೀರಿಗೆ ಹಾಕೊಂಡೇನ್ರಿ. ಮತ್ತು ಒಂದು 4 ಈರುಳ್ಳಿ ಹಾಕೊಂಡೇನಿ ನೋಡ್ರಿ. ಸಣ್ಣ ಸಣ್ಣ ಉದ್ದುದ್ದ ಕಟ್ ಮಾಡಿ ಹಾಕೊಂಡೇನ್ರಿ. ಅದ್ರ ಜೊತೆಗೆ ಟಮಾಟಿ, ಆಮೇಲೆ ಹಸಿಮೆಣ್ಸಿನ್ಕಾಯಿ, ಹಸಿ ಬಟಾಣಿ ಕೂಡ ಹಾಕೊಂಡೇನ್ರಿ. ನೆಕ್ಸ್ಟ್ ಧನಿಯಾ ಪುಡಿ, ಜೀರಾ ಪುಡಿ, ನಮ್ಮ ಕಡೆ ಯಾವ್ಯಾವ ಮಸಾಲೆ ಇರ್ತಾವಲ್ರಿ ಅವು ಹಾಕ್ಬೋದು ನೋಡ್ರಿ. ಆಮೇಲೆ 1 ಟೀ ಸ್ಪೂನ್ ಆಗೋಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕೊಂಡೇನ್ರಿ. 1 ಸ್ಪೂನ್ ಆಗೋಷ್ಟು ಮೊಸರು ಹಾಕೊಂಡು ಇದನ್ನ ಕಲ್ಸ್ಕೊಬೇಕು ನೋಡ್ರಿ. ನೋಡ್ರಿ, ಈ ಥರ ಕಲ್ಸೋಣ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡೇವ್ರಿ ನಾವು. ಈಗ ಅಕ್ಕಿಯನ್ನು ನಾವು ತೊಳೆದಿಟ್ಕೊಂಡೇವಲ್ರಿ, ಅದು ಹಾಕೊಳತ್ತೀನಿ ನೋಡ್ರಿ. ಇದು ಕೂಡ ಮಸಾಲೆ ಒಳಗೆ ಸ್ವಲ್ಪ ಫ್ರೈ ಮಾಡ್ಕೋದ್ರಿಂದ ಅನ್ನ ಬಿಡಿ ಬಿಡಿಯಾಗಿ ಬರ್ತೈತಿ ನೋಡ್ರಿ. ಈಗ ಇದು ಫ್ರೈ ಆಗೈತ್ರಿ ಇದ್ರೊಳಗ. ಈಗ ನಾವು ಪನ್ನೀರ್ ಹಾಕೊಳ್ಳೋಮಂತ್ರಿ. ಈಗ ನಾ ಪನ್ನೀರ್ ಹಾಕೊಳತ್ತೀನಿ ನೋಡ್ರಿ. ಸಿಂಪಲ್ ಐತ್ರಿ, ಮಸ್ತ್ ಟೇಸ್ಟ್ ಕೂಡ ಸೂಪರ್ ಆಗಿರ್ತೈತ್ರಿ. ಯಾವತ್ತರ ಮಕ್ಕಳು ಬೆಳಿಗ್ಗೆ ಕೇಳ್ತಾ ಇದ್ರ ನಾಷ್ಟಕ್ಕೆ ವೆರೈಟಿ ಅಂದ್ರ ಈ ತರ ಪನ್ನೀರ್ ಬಿರಿಯಾನಿ ಮಾಡ್ಕೊಡ್ರಿ, ಫುಲ್ ಖುಷಿಯಾಗಿ ತಿಂತಾರ ನೋಡ್ರಿ. 2 ಕಪ್ ಅಕ್ಕಿಗೆ ನಾನು 4 ಕಪ್ ಆಗೋಷ್ಟು ನೀರ್ ಹಾಕೊಂಡೇನಿ ನೋಡ್ರಿ. ಇದನ್ನ ಮಿಕ್ಸ್ ಮಾಡಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಂಡೇನ್ರಿ. ಲಿಡ್ ಕ್ಲೋಸ್ ಮಾಡಿ ಒಂದ್ 3 ವಿಸಿಲ್ ಹಾಕಿದ್ರ ಮುಗೀತ್ ನೋಡ್ರಿ. ಸೂಪರ್ ಆಗಿ ಪನ್ನೀರ್ ಬಿರಿಯಾನಿ ರೆಡಿ ಆಗತ್ರಿ. ಬೇಕಂದ್ರ ಫುಡ್ ಕಲರ್ ಹಾಕೋಬೋದ್ರಿ, ಇಲ್ಲಾಂದ್ರ ಹಾಗೆ ಕೂಡ ಸರ್ವ್ ಮಾಡ್ಬೋದು ನೋಡ್ರಿ. ನೋಡ್ರಿ ಎಷ್ಟ್ ಮಸ್ತಾಗಿ ಬಂತ್ರಿ. ನನ್ನ ರೆಸಿಪಿ ನಿಮ್ಗೆಲ್ಲ ಇಷ್ಟ ಆಯ್ತಲ್ರಿ, ಮರಿಲಾರ್ದೆ ಲೈಕ್ ಮಾಡ್ರಿ, ಹಂಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ರಿ. ಈ ಸರ್ತಿ ಸಂಡೇಗೆ ಈ ತರ ಸ್ಪೆಷಲ್ ಆಗಿರುವಂತ ಪನ್ನೀರ್ ಬಿರಿಯಾನಿ ನೀವು ಕೂಡ ಮಾಡ್ರಿ, ಮಕ್ಕಳಿಗೂ ಮಾಡ್ಕೊಡ್ರಿ. ಟೇಸ್ಟ್ ಅಂತೂ ಸೂಪರ್ ಆಗಿ ಇರ್ತೈತಿ ನೋಡ್ರಿ. ಒಂದ್ಸರ್ತಿ ಈ ರೆಸಿಪಿನ ಮರಿಲಾರ್ದೆ ಟ್ರೈ ಮಾಡ್ರಿ. ಹೆಂಗ್ ಬರ್ತೈತೆ ಅಂತೇಳಿ ನನ್ಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕ್ರಿ. ನೆಕ್ಸ್ಟ್ ರೆಸಿಪಿ ಒಳಗೆ ಸಿಗುಮಂತ್ರಿ.